My name is Shravan Kumar.
Myself Mamta.
Myself Sangeeta.
Myself Ankita.
Myself Annapurneshwari.
Myself Kasham.
Myself Raghunath.
We are all from PG department from mathematics. ಇಲ್ಲಿಗೆ ಬಂದಿದ್ದು ಫುಲ್ ಖುಷಿ ಆಯಿತು. ಎಷ್ಟೋ ಗೊತ್ತಿಲ್ಲದ ವಿಚಾರಗಳೆಲ್ಲ ಹೇಳ್ಕೊಟ್ರಿ. ಯಾವುದಾದ್ರು ಫನಿ ಥಿಂಗ್ಸ್ನೆಲ್ಲ ನಂಬಿದ್ವಿ ನಾವು. ಅದು ಯಾವುದು ಸುಳ್ಳು, ಸುಳ್ಳು ಯಾವುದು, ನಿಜ ಯಾವುದು ಅಂತೆಲ್ಲ ಗೊತ್ತಾಯಿತು. Thank you for such information.
So ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಘುನಾಥ್ ಅಂತೇಳಿ, MSc Mathematics, KCD college. Actually ನಾನು BSc KCD ಇಲ್ಲೇ ಸರ್, ಬಟ್ ನಂಗೆ ಮ್ಯೂಸಿಯಂ ಐತೆ ಅಂತ ಹೇಳಿ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಮ್ಮ OS subject tourism madam ಒಂದು ಅಸೈನ್ಮೆಂಟ್ ಕೊಟ್ಟಿದ್ದರು. ಸೊ ಮ್ಯೂಸಿಯಂ ಅಟೆಂಡ್ ಮಾಡ್ರಿ ಅಂತ ಹೇಳಿ. KCD ಐತೆ ಅಂತೇಳಿ ಗೊತ್ತಾಯಿತು, ಅಟೆಂಡ್ ಮಾಡಕ್ಕೆ ಬಂದ್ವಿ. ಸೊ ಹೇಳ್ಕೊಡೋಕಂತ ಟೀಚರ್ ಭಾರಿ ಫ್ರೆಂಡ್ಲಿ ಇದ್ದರು. ಆಮೇಲೆ ತುಂಬ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡ್ವಿ. ಒಂಟೆ ಅದು ದುಬ್ಬದೊಳಗೆ ನೀರು ಸ್ಟೋರ್ ಮಾಡ್ತಿದ್ದು ಅದು ಖರೆ ಅಂತ ನಂಬಿದ್ವಿ, ಬಟ್ ಅದು ನಿಜವಾಗ್ಲೂ ಅಲ್ಲ. ಅದು ಸ್ಟೋರ್ ಮಾಡ್ತಿತ್ತು ಆ್ಯಕ್ಚುಲಿ ಫ್ಯಾಟನ್ನು. ಸೊ ಅಂಥವೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡ್ವಿ. ಆಮೇಲೆ ಎರಡು ತಲೆ ಹಾವು, ಆರು ತಲೆ ಹಾವು, ಏಳು ತಲೆ ಹಾವು ಇರ್ತಾವಂತ ಸುಳ್ಳು ಸುದ್ದಿಗಳಿದ್ವು. ಬಟ್ ಅವು ಯಾವುವು ನಿಜ ಅಲ್ಲ, ಅವೆಲ್ಲ ಸುಳ್ಳು ಅಂತೇಳಿ ಇಲ್ಲಿ ಬಂದು ಗೊತ್ತಾಯ್ತು. ನಿಜ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಸರ್. ತುಂಬ ಇನ್ಫಾರ್ಮೇಷನ್ ಗೊತ್ತಾಯ್ತು ಸರ್ ನಮಗೆ ಇಲ್ಲಿ. ಸೊ ಅದಕ್ಕೋಸ್ಕರ thank you ನಿಮಗೆ.
Thank you so much.
Thank you so much, sir. I am Kashima Padki from Mathematics department. I learned such a informative things in this museum. First of all, thank you, sir, for this wonderful information. We are believing fake news, but what a truth we get this in this museum. Thank you, sir.
First of all, we had no any plans to visit this museum. Due to assignment, we came here, but it was very productive. We had got some knowledge by visiting this. Thank you, sir.